ನಮ್ಮ ನಿಮ್ಮ ಸನ್ಮಾನ ಕಾರ್ಯಕ್ರಮಕ್ಕೆ ಬಂದೇ ಬರ್ತೀನಿ, ನಿಮ್ಮ ಕಾರ್ಯಕ್ರಮಕ್ಕೆ ಬಂದೇ ಬರ್ತೀನಿ, ಸಿನಿಮಾ ನೋಡೋದು ಬಂದೇ ಬರ್ತೀನಿ ಅಂತೇಳಿ ಚೆನ್ನೈಯಿಂದ ಬಂದಿದ್ದಾರೆ ನಮ್ಮ ರಾಜ್ ಭಾಸ್ಕರ್ ಅವರು. ಒಂದೆರಡು ಮಾತು ಮಾತಾಡೋದು. ಎಲ್ಲ ಮ್ಯೂಸಿಕ್.
ಎಲ್ಲರಿಗೂ ನಮಸ್ಕಾರ. ಇದು ಒಂದು ಡಿಫ್ರೆಂಟ್ ಪಿಕ್ಚರು. ಇದರಲ್ಲಿ ನಾರ್ಮಲ್ ಮಾಡೋಕ್ಕೆ ಇಲ್ಲ, ಫುಲ್ಲು ಕಾಮಿಡಿ ಆ್ಯಂಡ್ ಫೀಲಿಂಗ್ ಎಲ್ಲ ಇದೆ. ಆ ಥರ ಒಂದು ಡಿಫ್ರೆಂಟ್ ಮೂವಿ ಇದು ನಾನು ಮಾಡಿಕೊಟ್ಟಿದ್ದೀನಿ. ತುಂಬ ಖುಷಿ ಆಯಿತು. Thanks.
Subrahmanya ಅವರು ತುಂಬ ಟೈಮಿಂದ ಸಿನಿಮಾ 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 ಅಂತ ಓಡಾಡ್ತಾನೆ ಇರ್ತಾರೆ, ಗಾಂಧಿನಗರದಲ್ಲಿ ಸಿಗ್ತಾನೆ ಇರ್ತಾರೆ, ಏನೋ ಒಂದೊಂದು ಹೇಳ್ತಾನೆ ಇರ್ತಾರೆ. ಅಂತೂ ಒಂದು ಸಿನಿಮಾ ಮಾಡಿ ಹೊರಗಡೆ ತಂದಿದ್ದಾರೆ ಅಂದರೆ ಒಂದು ಸ್ವಲ್ಪ ಗ್ರೇಟ್. ಈಗ ಈ ಪರಿಸ್ಥಿತಿನಲ್ಲಿ ಥಿಯೇಟ್ರಿಕಲ್ದಾಗಲಿ ಇನ್ನೊಂದಾಗಲಿ ಎಲ್ಲ ತೊಂದರೆಗಳಿರೋ ಟೈಮಲ್ಲಿ ಕ್ಲೀನಾಗಿ ತಗೊಬಂದು ಥಿಯೇಟ್ರಲ್ಲಿ ರಿಲೀಸು ಮಾಡಿ ಎಲ್ಲ ಮಾಡಿದ್ದಾರೆ. ಹಾಗೆ ರಾಜ್ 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 ಭಾಸ್ಕರ್ ಸರ್ನು ಒಂದು ಒಳ್ಳೆ ಇದು ಮಾ ಕೆಲಸಗಳು ಮಾಡಿದ್ದಾರೆ. ಇದರಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತೀನಿ. ಇನ್ನೊಂದೆರಡು ಸಿನಿಮಾ ಮಾಡಲಿ ಹಂಗೇನೆ ನಮ್ಮ ಸುಬ್ರಹ್ಮಣ್ಯ ಅವರು.
Thank you sir. Karthik ಅವ್ರು ಮಾತಾಡ್ತಾರೆ ಈಗ.
ಎಲ್ಲರಿಗೂ ನಮಸ್ಕಾರಗಳು. ಸುಬ್ರಹ್ಮಣ್ಯ ಸರ್ ನಮ್ಗೆ ಪರಿಚಯ ಆಗಿದ್ದು ಜಾಸ್ತಿ ದಿವಸ ಏನಾಗಿಲ್ಲ. ಸೊ ಈ ಮೂವಿಯಿಂದನೇ ಇವ್ರು ಪರಿಚಯ ಆಗಿದ್ದು. ಸೊ ಅವ್ರನ್ನ ಥಿಯೇಟ್ರಲ್ಲೇ ನಾನು ಫಸ್ಟ್ ನೋಡಿದ್ದು ಅವ್ರ ಮೂವಿ ಪ್ರಮೋಷನ್ಗೆ ಅಂತ ಹೋದಾಗ. ಸೊ ಪರ್ಸನ್ ತುಂಬ ಇಷ್ಟ ಆದರು ನಮಗೆ. ಸೊ ನೆಕ್ಸ್ಟ್ ಮೂವಿಗೆ ಅವ್ರ ಜೊತೆ ವರ್ಕ್ ಮಾಡೋಣ ಅಂತಿದ್ದೀವಿ. ಹಂಗಾಗಿ ಈ ಮೂವಿ ಮಾತ್ರ ಸೂಪರ್ ಆಗಿದೆ, ಕಾಮಿಡಿ ಬೇಸ್ಡ್ ಮತ್ತು ಒಂದು ಒಳ್ಳೆ ಮೆಸೇಜ್ ಇದೆ. ಹಿಂಗೆ ಕಂಟಿನ್ಯೂ ಮಾಡಿ ಸರ್. Thank you.
ಈಗಾಗಲೇ ಕಾರ್ತಿಕ್ ಅವರು ಸಿನಿಮಾ ನೋಡಿ ನಾನು ಮುಂದಿನ ಬಜೆಟ್ಗೆ ಒಂದೂವರೆ ಕೋಟಿ ರೂಪಾಯಿ ಹಾಕ್ತೀನಿ, ನಾನೇ ಒಬ್ಬರೇ ಪ್ರೊಡ್ಯೂಸರ್ ಮಾಡ್ತೀನಿ, ನಿಮ್ಮ ಆಕ್ಟಿಂಗ್ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಮಗೆ ಆರೈಸಿದ್ದಾರೆ. ಅದೇ ರೀತಿ ಅವರು ಒಂದು ಸಿನಿಮಾ ಮಾಡಲಿ, ನಮ್ಮನ್ನು ಬೆಳೆಸಲಿ ಅಂತ ಕೇಳ್ಕೊತಾ ಇದ್ದೀನಿ. ಕಾರ್ತಿಕ್ ಅವರೇ, thank you.
ಈ ಒಂದು ಕಾರ್ಯಕ್ರಮಕ್ಕೆ ಮಾಪಕ ನಿರ್ದೇಶಕರು ದಯಮಾಡಿ ವೇದಿಕೆ ಮೇಲೆ ಆಗಮಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಈಗ ನಮ್ಮ ಸುನೀಲ್ ಕುಮಾರ್ ಅವರು ನಮಗೆ ಅಷ್ಟಿಷ್ಟು ಸಪೋರ್ಟ್ ಮಾಡಿಲ್ಲ. ಪ್ರತಿಯೊಂದು ಮೀಡಿಯಾದಲ್ಲೂ ಪ್ರತಿಯೊಂದು ಯೂಟ್ಯೂಬಲ್ಲೂ ಬರೋ ಥರ ಚಾನಲಲ್ಲಿ ಮಾತಾಡಿ ತುಂಬ ಸುಮಾರು ಇವರೇ ಒಂದು ಎರಡು ವಾರ ಹೌಸ್ಫುಲ್ ಆಗಬೇಕು ಅನ್ನೋ ಒಂದು ಅಭಿಮಾನಿಗಳನ್ನ ಕಲಿಸ್ಕೊಟ್ಟಿದ್ದಾರೆ. ಕನ್ನಡ ಸಿನಿಮಾ ನೋಡಿ ಇಂಥ ಒಂದು ಕಮ್ಮಿ ಬಜೆಟಲ್ಲಿ ಯಾರು ಈ ಸಿನಿಮಾ ಮಾಡೋಕ್ಕಾಗಲ್ಲ, ಅದೇ ಅದೇ ರೀತಿ ಟಿಕೆಟ್ ಬೆಲೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಸುಮಾರು ಹೆಲ್ಪ್ ಮಾಡಿದ್ದಾರೆ. ನಟರು, ನಿರ್ಮಾಪಕರು, ನಿರ್ದೇಶಕರು, ಟಿ ವಿ ಚಾನಲ್ ಸುನೀಲ್ ಕುಮಾರ್ ಅವರು ಎರಡು ಮಾತು ಮಾತಾಡಬೇಕು.
ಎಲ್ರಿಗೂ ನಮಸ್ಕಾರ. ಇವತ್ತು Mister and Missus Manmatha hundred and seventy five days ಓಡ್ತಾ ಇದೆ. ಮೋಸ್ಟ್ಲಿ ಲಾಸ್ಟ್ ಟೂ ತ್ರೀ ಇಯರ್ಸಲ್ಲಿ ಅಥವಾ ಲಾಸ್ಟ್ ಟೆನ್ ಇಯರ್ಸಲ್ಲಿ ಇದೇ ಒಂದು ಬಿಗ್ ನ್ಯೂಸ್ ಅಂತ ಅನ್ಬೋದು ಸಿನಿಮಾ ಇಂಡಸ್ಟ್ರಿಯಲ್ಲಿ. ಎಲ್ಲ ಸಿನಿಮಾಗಳು ಈ ಥರ ಓಡಲಿ ಅಂತ ನಾವು ಆಸೆ ಪಡ್ತೀವಿ. ಆ, ಸುಬ್ರಹ್ಮಣ್ಯ ಅವರು ಫಸ್ಟ್ ಡೇ ನಮಗೆ ಸಿನಿಮಾ ನೋಡಕ್ಕೆ ಬನ್ನಿ ನೋಡಿ ಅಂತ ಹೇಳಿದಾಗ ಆಲ್ಮೋಸ್ಟ್ ನಾವು ವೈಟ್ ಫೀಲ್ಡ್ ಕಡೆಗೆ ಶೋ ಇಟ್ಟಿದ್ರು. ಹೇಗೆ ಹೋಗೋದಪ್ಪ ಅಷ್ಟ್ ದೂರ ಅನ್ಕೊಳ್ತಾ ಇದ್ವಿ. ಆಲ್ಮೋಸ್ಟ್ ಟೂ ಅವರ್ ಡ್ರೈವ್ ಮಾಡ್ಕೊಂಡು ಹೋಗಿ, ಬಟ್ ಇಡೀ ಮೂವಿ ನೋಡಿದಾಗ ಏನೋ ಒಂದು ಡಿಫ್ರೆಂಟ್ ಇದೆ, ಎಂಟರ್ಟೈನ್ಮೆಂಟ್ ಇದೆ, ಮತ್ತೊಂದು ಒಳ್ಳೆ ಸಮಾಜಕ್ಕೆ ಮೆಸೇಜ್ ಇದೆ ಅಂತ ನೋಡಿದ ತಕ್ಷಣ ಖುಷಿ ಆಯಿತು. ಆಮೇಲೆ ಸುಬ್ರಹ್ಮಣ್ಯ ಅವರು ಮಾಡುವಂಥ ಜೋಶು, ಪ್ರಯತ್ನ ಇಂಪಾರ್ಟೆಂಟ್. ನನಗೆ ಏನನ್ಸ್ತಂದ್ರೆ, ಒಬ್ಬ ಪ್ರೊಡ್ಯೂಸರ್, ಅವರು ಪ್ರೊಡ್ಯೂಸರು ಆಕ್ಟರ್ ಕೂಡ. ಈ ಪ್ರೊಡ್ಯೂಸರ್ ಗೆದ್ರೆ ಹಂಡ್ರೆಡ್ ಪರ್ಸೆಂಟ್ ನೆಕ್ಸ್ಟ್ ಎರಡು ಮೂರು ಸಿನಿಮಾಗಳನ್ನ ಮಾಡ್ಬೋದು. ಅವ್ರಿಗೆ ಗೆಲ್ಲೋಕೆ ನಮ್ಗೆ ಏನು ಸಪೋರ್ಟ್ ಮಾಡಬೇಕು ಮಾಡೋಣ ಅಂತ ಫಸ್ಟ್ ಡೇ ನೋಡಿದ ತಕ್ಷಣದಿಂದ ಆವತ್ತಿನಿಂದ ಇಲ್ಲಿವರೆಗೂ ಕಂಪ್ಲೀಟ್ ಅವ್ರಿಗೆ ಡಿಜಿಟಲ್ ಪ್ರಮೋಷನ್ಸು ಸಪೋರ್ಟು ಏನೇನು ಕೇಳ್ತಾರೆ ಎನಿ ಟೈಮ್ ನಾವು ಎಲ್ಲ ಶೋಗಳನ್ನ ಅಟೆಂಡ್ ಮಾಡಿದೀನಿ, ಎಲ್ಲ ಫಂಕ್ಷನ್ಗಳನ್ನ ಅಟೆಂಡ್ ಮಾಡಿದೀನಿ. ಯಾವತ್ತೂ ನಾವು ಅವ್ರ ಜೊತೆಗೆ ಇರ್ತೀವಿ. ಈ ಸಪೋರ್ಟ್ ಇಂದಾನೆ ಅವರು ಆಲ್ರೆಡಿ ಈಗ ಎರಡು ಮೂರು ಸಿನಿಮಾಗಳನ್ನ ಅನೌನ್ಸ್ ಮಾಡಕ್ಕೆ ರೆಡಿ ಆಗಿದ್ದಾರೆ. ಸೊ ಈ ತರ ಜೋಶು ಪ್ರೊಡ್ಯೂಸರ್ಸ್ ಅಲ್ಲಿ ಇದ್ರೆ ಎಲ್ಲಾ ಕಲಾವಿದರಿಗೂ ಎಲ್ಲಾ ತಂತ್ರಜ್ಞರಿಗೂ ಕೆಲಸಗಳು ಸಿಗುತ್ತೆ. ಇಂಡಸ್ಟ್ರಿ ಯಾವಾಗಲೂ ನಮ್ದು ಎವರ್ ಗ್ರೀನ್ ಆಗಿರುತ್ತೆ. Thank you Subrahmanya sir.
ಆಗಲಿ ಡಿಸ್ಟ್ರಿಬ್ಯೂಟ್ರು, ಎಕ್ಸಿಬ್ಯೂಟ್ರು, ನಮ್ಮ ಮರಿಸ್ವಾಮಿ ಅವರು ಈ ಸಿನಿಮಾ ಎಲ್ಲರೂ ನೋಡಬೇಕು ಅಂತ ತೆರೆ ಕಂಡಿದ್ದ ಸಿನಿಮಾಗಳಲ್ಲಿ ಎಲ್ಲ ಕಡೆನೂ ಹೌಸ್ಫುಲ್ ಆಗಿದೆ. ಈಗಾಗಲೇ ಇಪ್ಪತ್ತೈದನೇ ವಾರ ಹೋಗ್ಬೇಕಂತಂದ್ರೆ ಕಾರಣಕರ್ತರಾದ ನಮ್ಮ ಡಿಸ್ಟ್ರಿಬ್ಯೂಟರ್ ಮರಿಸ್ವಾಮಿ ಅವರು ಎರಡು ಮಾತು ಮಾತಾಡ.
ಎಲ್ರಿಗೂ ನಮಸ್ಕಾರ, ಮಾಧ್ಯಮದವ್ರಿಗೂ ನಮಸ್ಕಾರ. ಸಿನಿಮಾ ಕಾಮಿಡಿ ಚೆನ್ನಾಗಿದೆ ಸಿನಿಮಾ. ದಯವಿಟ್ಟು ಪ್ರೇಕ್ಷಕರೆಲ್ಲ ಬಂದು ಸಿನಿಮಾ ನೋಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಾಗಿ ಮನವಿ. ನಮ್ಮ ಮಾತು ಮುಗಿಸ್ತಾ ಇದ್ದೀನಿ.
ಬಾಬು ಸರ್ ಎರಡು ಮಾತು ಮಾತಾಡಿದ್ರೆ.
ನಮಸ್ಕಾರ ಎಲ್ಲರಿಗೂ. ಪಿಕ್ಚರ್ ನಾನು ನೋಡಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಪಿಕ್ಚರು. ಇವತ್ತಿನ ದಿವಸ ನೂರ ಎಪ್ಪತ್ತೈದು ದಿವಸ ಓಡಬೇಕು ಅಂದರೆ ತುಂಬ ಕಷ್ಟ. ಪಿಕ್ಚರ್ ಮಾಡಿದ್ಮೇಲೆ ಥಿಯೇಟ್ರ್ ಕೊಡಬೇಕು ಅಂದ್ರೆ ಅದು ಅದು ಇನ್ನೂ ತುಂಬ ದೊಡ್ಡ ಕಷ್ಟ ಅದು. ಅಂತ ಇದರಲ್ಲಿ ನೂರ ಎಪ್ಪತ್ತೈದು ದಿವಸ ಅಂದರೆ ಅಷ್ಟು ಥಿಯೇಟ್ರ್ಗಳನ್ನ ಕವರ್ ಮಾಡಿ ಒಂದು ರಿಲೀಸ್ ಮಾಡಬೇಕಂದ್ರೆ ತುಂಬ ನಮ್ಮ ಮರಿಸ್ವಾಮಿಯವರು ತುಂಬ ಇದು ಮಾಡಿದ್ದಾರೆ. ಸೊ ಹಂಗಿರ್ಬೇಕಾದ್ರೆ ಎಲ್ಲ ಕಡೆನೂ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ ಪಿಕ್ಚರು. ಎಲ್ಲರೂ ದಯವಿಟ್ಟು ಬಂದು ಈ ಪಿಕ್ಚರ್ ನೋಡಬೇಕು ಅಂತ ಇದು ಮಾಡ್ತೀನಿ ಮಾಧ್ಯಮ ವರ್ಗದವ್ರಿಗೆ. ಸೊ ಇದು ಹೇಳ್ಬಿಟ್ಟು ಎರಡು ಮಾತು ಮುಗಿಸ್ತೀನಿ. Thank you.
ಆ, ಧನ್ಯವಾದಗಳು ಸರ್, ನಿಮ್ಮ ಅನುಭವದ ಮಾತುಗಳನ್ನ ಹಂಚ್ಕೊಂಡಿದ್ದ ಎಲ್ರಿಗೂ ಖುಷಿಯಾದಂತಹ ವಿಚಾರ, ಹಾಗೆ ಒಂದು ಆಶ್ಚರ್ಯ ಕೂಡ ಆಗ್ತಾ ಇದೆ. ಈಗ ಈಗಷ್ಟೇ ಹೇಳಿದ್ರು ಅವರ ಅನುಭವದ ಮಾತುಗಳನ್ನ. ಅಂದ ಕಾಲ ಅಂದ್ರೆ ಅವಾಗಿನ ಕಾಲದಲ್ಲಿ ಅಣ್ಣವರ ಮೂವಿಗಳು ಓಡ್ತಾ ಇದ್ವು, ಕನ್ನಡ ಚಿತ್ರ ಓಡ್ತಾ ಇತ್ತು.
ನಾನು ಸುಬ್ರಹ್ಮಣ್ಯ ಸಾರಿಗೆ ಎರಡು ವರ್ಷದ ಹಿಂದೆ ಭೇಟಿಯಾದಾಗ ಒಂದು ಸಣ್ಣ ಕತೆ ಹೇಳಿದೆ, ಒಂದು ಲೈನ್ ಹೇಳಿದೆ. ಒಂದು ಲೈನ್ ಹೇಳಿದ್ಕೊಳ್ಳೋದು ತುಂಬ ಖುಷಿ ಆದರು. ಖುಷಿಯಾಗಿ ಇದನ್ನು ಮೂವ್ ಮಾಡಿ ಸರ್, ನಾವು ಮಾಡ್ಕೊಳ್ತೀವಿ ಅಂದರು. ನಾವು ಕತೆ ಮಾಡೋದು ಸ್ವಲ್ಪ ನಿಧಾನನೇ ಆಯಿತು, ಲೇಟ್ ಆಯ್ತು. ಅಂದರೆ ಅದು ಕತೆ ಎಣಿಬೇಕಂದ್ರೆ ಅದು ಸುಮ್ಮನೆ ಎಣಿಯೋಕ್ಕಾಗಲ್ಲ. ಸೃಷ್ಟಿಯಿಂದ ಸರಸ್ವತಿ ಹಾಕಿ ಒಲಿತಾ ಇದ್ದರೆ ಅದು ಹಂಗೆ ಬರ್ತಾ ಇರುತ್ತೆ. ಕೂತ್ಕೊಂಡು ರೂಮಲ್ಲಿ ಏನೋ ಮಾಡ್ತೀವಿ ಅಂದರೆ ಮಾಡೋಕ್ಕೆ ಬರಲ್ಲ. ಅದು ನನ್ನ ಅನುಭವದ ಪ್ರಕಾರ ಅಷ್ಟೇ, ಎಲ್ಲರ ಬಗ್ಗೆ ಗೊತ್ತಿಲ್ಲ. ಅದು ಮಾಡ್ತಾ ಮಾಡ್ತಾ ಭಾಳ ಡಿಲೇ ಆಯಿತು. ಅಷ್ಟರೊಳಗೆ ಅವರು ಎರಡು ಪಿಕ್ಚರ್ಗೆ ಒಪ್ಕೊಂಡಿದ್ದಾರೆ. ಅವಲೇ ಎರಡು ಪಿಕ್ಚರ್ ಒಪ್ಕೊಂಡು ಮೂರು ಮೂರು ರೆಡಿ ಆಗಬೇಕು, ಅವ್ರಿಗೆ ರೆಡಿಯಾಗಿ ಮೂವ್ ಮಾಡ್ತಾಯಿದ್ದಾರೆ. ಅಷ್ಟೊತ್ತಿಗೆ ಇನ್ನೊಂದ್ಸರಿ ಭೇಟಿ ಆದರು, ಈ ಪಿಕ್ಚರ್ ರಿಲೀಸ್ ಇದೆ ಬನ್ನಿ ಸರ್ ಅಂತ. ಅವ್ರು ಬಂದು ನೋಡಿದಾಗ ಮೀಟ್ ಮಾಡಿ ಚ ಕತೆ ಚೆನ್ನಾಗಿದೆ, ಅವ್ರು ಒಳ್ಳೆ ಓರಿಯೆಂಟ್ ಇದೆ. ಅದೇ ಇವತ್ತಿನ ಯುವಕರು ಭಾಳ ಚೆನ್ನಾಗಿ ತಿಳ್ಕೊಬೇಕು. ಇರೋ ದುಡ್ದಿದ್ದೆಲ್ಲ ಫಸ್ಟ್ ಟೈಮ್ಗೆಲ್ಲ ದುಡ್ಡು ಖರ್ಚು ಮಾಡಿಬಿಟ್ಟು ಸಂಸಾರ ಮಾಡಿಕೊಂಡಾಗ ಖಾಲಿ ಗಂಡ ಹೆಂಡತಿ ಮಕ್ಕಳು ಉಪವಾಸ ಇರೋಂಥ ಟೈಮ್. ಅದನ್ನು ಸುಬ್ರಹ್ಮಣ್ಯ ಸಾರು ಈ ಕಳೀಬಾರ್ದು, ದುಡ್ಡು ದುಡ್ಡು ಇಟ್ಕೊಂಡು ಮದುವೆ ಆದ್ಮೇಲೆ ಸಂಸಾರ ಮಾಡಿಕೊಂಡ್ರೆ ಸೇಫ್ ಆಗುತ್ತೆ. ಆ ಒಂದು ಓರಿಯೆಂಟ್ ಭಾಳ ಚೆನ್ನಾಗಿ ತೆಗ್ದಿದ್ದಾರೆ. ಯಾಕೆಂದರೆ ಈಗೆಲ್ಲ ಸಹಜ ಹುಡುಗರು ದುಡಿತಾರೆ, ಮಜಾ ಮಾಡಿಬಿಡ್ತಾರೆ. ಆ ದುಡ್ಡು ಆದಮೇಲೆ ಹೆಂಡತಿ ಮಕ್ಕಳಾದಾಗ ಅಯ್ಯೋ ಪಾಪ ಅಯ್ಯೋ ಪಾಪ ಹೊಡೆದಾಡ್ತಿರ್ತಾರೆ. ಅದು ಈ ಇದ್ರೊಳಗೆ ಭಾಳ ಚೆನ್ನಾಗಿ ದುಡ್ದು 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 ಇಟ್ಕೋಬೇಕು. ಅಂದರೆ ಫಿಲಮ್ ನಾವು ದುಡ್ದಿದ್ದು ಅಂದರೆ ಅವರು ಕಳ್ಕೊಂಡಿರ್ತಾರಲ್ಲ ಜೀವನದಲ್ಲಿ, ಅದನ್ನು ಉಳಿಸ್ಕೋಬೇಕು. ಫ್ಯಾಮಿಲಿ ಇದ್ದಾಗ ಅವ್ರು ಲೈಫ್ ಲಾಂಗ್ ಪೂರ ಚೆನ್ನಾಗಿರ್ತಾರೆ, ಸಾಯೋರು ಚೆನ್ನಾಗಿರ್ತಾರೆ. ಇಲ್ಲ ಅಂದರೆ ತೊಂದರೆಗಳು ಅದೇನೋ ಭಾಳ ಅನುಭವ, ಡೈವರ್ಸು ಬಾಯ್ಸು ಹಾಳು ಮೂಳು ಏನೋ ಬರ್ತಾ ಇರ್ತವೆ. ಅದನ್ನು ಮಾಡ್ಕೋಬಾರ್ದು. ಮಾಡ್ಕೊಂಡ್ರೆ ದುಡ್ದಿದ್ದನ್ನು ತಮ್ಮ ವ್ಯವಸ್ಥೆ ಏನು ದೇವ್ರು ಕೊಟ್ಟಿದ್ದೋ ಅದು ಉಳಿಸ್ಕೋಬೇಕು. ಮಾಡೋ ಟೈಮಲ್ಲಿ ಮಾಡಬೇಕು. ಆ ರೀತಿ ಆಗ ಈಗ ಮಾಡಿದ್ದಾರೆ, ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ.
ಮೂಲಂಗಿ ಕ್ಯಾರೆಕ್ಟರ್ ಮಾಡೋ ದಿನಿಕ್ ಅವರು ನಟ ವೇದಿಕೆ ಮೇಲೆ ಬರಬೇಕು.
ನಮಸ್ಕಾರ, ನನ್ನ ಹೆಸರು ತನಿಖಾ ಅಂತ. ಇದರಲ್ಲಿ comedy full comedy comedy character ಮಾಡಿದ್ದೀನಿ. Suri sir, Basava sir full ಕಾಮಿಡಿಯಾಗೇ ಮಾಡಿದ್ದೀವಿ. ಫುಲ್ಲು ಚೆನ್ನಾಗಿದೆ ಮೂವಿ.
ಒಂದ್ಸಲ ಡೈಲಾಗ್ ಹೇಳ್ಬೋದಾ? ನಿಮ್ ಡೈಲಾಗ್ ಹೇಳ್ಬೋದಾ? ಮೂಲಂಗಿದು. ಹೊಸ ಅಂಗಿ, ನಾನ್ ಬಿಡಲ್ಲ ಲುಂಗಿ, ನಾನ್ ಆಡ್ತೀನಿ ನವರಂಗಿ.
ನೋಡಿ, ಅವರೇ ಅವರೇ ಹೇಳ್ತಾ ಇದ್ದಾರೆ, ನಿಮ್ಗೆ ಗೊತ್ತಪ್ಪ ಇಲ್ಲ ಹೆಂಗೆ?
ನಾನು ಹಾಕೋದು ಹೊಸ ಅಂಗಿ, ನಾನು ಆಡೋದು ನವರಂಗಿ, ನನ್ನ ಹೆಸರು ಆಯುಷ್ ಮೂಲಂಗಿ.
ಲುಂಗಿ ಮಿಸ್ ಆಯ್ತು ಸರ್.
ಎಲ್ಲರಿಗೂ ನಮಸ್ತೆ. ಸುಬ್ರಹ್ಮಣ್ಯ ಅವರು ನಮಗೆ ತುಂಬ ದಿನಗಳಿಂದ ತುಂಬ ಪರಿಚಯ, ಚಿರಪರಿಚಿತ. ಇವರು ನಾವು ಹದಿನೆಂಟು ಎಕರೆ ಮೂವಿ ಅಂತೇಳಿ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ವಿ. ಈಗಾಗಲೇ ರಿಲೀಸ್ ಆಗಾಯ್ತು. ಸುಬ್ರಹ್ಮಣ್ಯ ಅವರು ಇದು ಕೈ ಎತ್ಕೊಂಡು ಯಾಕೋ ಲೇಟ್ ಮಾಡ್ಬಿಟ್ರು. ನಾವು ಚೆನ್ನಾಗಿದೆ. ಅದರಲ್ಲಿ ತುಂಬ ಒಳ್ಳೆ ರೋಲು ಸುಬ್ರಹ್ಮಣ್ಯ ಸರ್ದು. ಆಮೇಲೆ ನಮಗೆ ಈ ಮೂವಿ ಫಿಲಮ್ ಇದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಇವ್ರ ಧೈರ್ಯ ಮೇಲೆ ನಾವು ಬಂದು ಮೂವಿ ಕೈ ಹಾಕಿದ್ವಿ. ಇದರಿಂದ ಮತ್ತೆ ಎರಡು ಮೂವಿ ಸ್ಟಾರ್ಟ್ ಮಾಡಿದ್ವಿ. ಎಲ್ಲ ಇದಕ್ಕೂ ನಮಗೆ ಅವರು ಥರ ಗಾಡ್ ಫಾದರ್ ಇದ್ದಂಗೆ. ಫಿಲಮ್ ಇದರಲ್ಲಿ ಬೇರೆ ಥರ ಇರ್ತೀವಿ, ಫಿಲಮ್ ಇಂಡಸ್ಟ್ರಿಯಲ್ಲಿ ನಮಗೆ ಅವ್ರನ್ನೇ ನಂಬಿ ನಾವು ಬಂದಿರೋದು. ನಾವು ಅವ್ರಿಗೆ ಒಳ್ಳೇದಾಗಲಿ ಅಂತ.
ಬೆಳಗ್ಗಿಂದ ತುಂಬ ಕಷ್ಟಪಟ್ಟಿದ್ದೀರಾ, ನಮ್ಮನ್ನು ಬೆಳೆಸಿದ್ದೀರಾ. ಹಾಗೆ ಮುಂದೆ ನಮ್ಮ ಬಡವನಿಗೆ ಬೈಕ್ ಇಲ್ಲಿದೆ.
ಅಲ್ಲೇ ಮಗುನ ಹಾಕೊಂತಾರೆ.